ಒಂದು ಸುಂದರವಾದ ಕುಟುಂಬ ನಮ್ಮದು. ನಾವು ಪ್ರೀತಿಸಿ ಮದುವೆಯಾದ ಪತಿ ಪತ್ನಿಯರು. ಎಷ್ಟು ಆಸೆ ಕನಸುಗಳು ಹೊತ್ತಿ ಮದುವೆ ಆಗಿದ್ದರೂ ಪ್ರತಿದಿನ ಹೊಸದೊಂದು ಕನಸು ಕಾಣುತ್ತಾ ಆ ಕನಸು ನನಸು ಮಾಡುವತ್ತ ದಾರಿಯನ್ನು ಇಬ್ಬರೂ ಹುಡುಕುತ್ತಿದ್ದೆವು. ಬಹಳ ಆಶಾಜೀವಿಗಳಾಗಿದ್ದ ನನ್ನ ಹುಡುಗ ಅಂದರೆ ಈಗಿನ ಪತಿ ಅವರ ಕನಸು ನನಸು ಮಾಡಿಕೊಳ್ಳುವ ಸಲುವಾಗಿ ಶ್ರಮ ಪಡುವುದರಲ್ಲಿ ಏನೂ ಕಮ್ಮಿ ಇರಲಿಲ್ಲ. ಒಬ್ಬರನ್ನೊಬ್ಬರು ಬಹಳ ಆಳವಾಗಿ ಅರ್ಥ ಮಾಡಿಕೊಂಡಿದ್ದೆವು. ಇಬ್ಬರು ಪ್ರೀತಿಸಿ ಮದುವೆಯಾದ ಕಾರಣ ತಮ್ಮ ಕುಟುಂಬದವರಿಂದ ದೂರವಾಗಿದ್ದೆವು. ನನ್ನ ಪತಿಗೆ ನಾನು ಎಷ್ಟು ಧೈರ್ಯ ತುಂಬುತ್ತಿದ್ದೆ ಎಂದರೆ ಆ ಸಮಯದಲ್ಲಿ ನನಗೆ ಅವರೇ, ಅವರಿಗೆ ನಾನು ಆಗಿಬಿಡುತ್ತಿದ್ದೆವು. ಆದರೂ ನನ್ನ ಗಂಡ ಕೆಲಸಕ್ಕೆ ಕಳಿಸಲು ಒಪ್ಪಿರಲಿಲ್ಲ. ನನ್ನನ್ನು ರಾಣಿಯ ಹಾಗೆ ನೋಡಿಕೊಳ್ಳುವ ಹಂಬಲ ಅಷ್ಟೇ. ಬಹಳ ಶ್ರಮಪಟ್ಟು ಒಂದು ವರ್ಷದಲ್ಲಿ ಒಂದು ಮಟ್ಟಿಗೆ ತಲುಪಿದೆವು. ಆದರೆ ಆಸೆ ಎಂಬುದು ನನ್ನ ಹುಡುಗನ ಬೆನ್ನ ಹತ್ತತೊಡಗಿತ್ತು. ಒಂದು ದಿನ ಕೂತು ಭವಿಷ್ಯದ ಬಗೆಗಿನ ಆಲೋಚನೆಯಲ್ಲಿ ಮುಳುಗಿದೆವು. ನೀನು ಒಬ್ಬನೇ ದುಡಿದು ಒಂದು ವರ್ಷದಲ್ಲಿ ಈ ರೀತಿ ಬೆಳವಣಿಗೆ ಆಗಿದೆ. ನಿನ್ನೊಂದಿಗೆ ನಾನು ದುಡಿದಿದ್ದರೆ ನಾವು ಇನ್ನೂ ನಮ್ಮ ಕನಸಿನತ್ತ ಸಾಗುತ್ತಿದ್ದೆವು ಎಂದು ಹೇಳಿದೆ. ಇಬ್ಬರು ಚೆನ್ನಾಗಿ ಯೋಚಿಸಿ ಕೆಲಸಕ್ಕೆ ಹೋಗಲು ನಿರ್ಧರಿಸಿದೆವು. ಹಾಗೆಯೇ ಹೋದೆವು. ಆದರೆ ನಮ್ಮಿಬ್ಬರ ನಡುವೆ ಮೊದಲಿನಷ್ಟು ಸಮಯ, ಪ್ರೀತಿ ಏನನ್ನೂ ಹಂಚಿಕೊಳ್ಳಲಾಗುತ್ತಿರಲಿಲ್ಲ. ಸುಸ್ತಾಗಿ ಬಂದ ಇಬ್ಬರೂ ಒಬ್ಬರಿಗೊಬ್ಬರು ಸರಿಯಾಗಿ ಮಾತನಾಡದೆ ಊಟ ಮಾಡಿ ಮಲಗಲು ಮೊದಲಾಗುತ್ತಿದ್ದೆವು. ಇಬ್ಬರಲ್ಲೂ ಮೊದಲಿದ್ದ ಖುಷಿ, ಮನಸ್ಸಿಗೆ ಹಗುರತೆ ಏನೂ ಇರಲಿಲ್ಲ. ಒಂಟಿತನದ ಅನುಭವ. ಒಂದು ದಿನ ನಮ್ಮಿಬ್ಬರಲ್ಲೂ ಮೊದಲಿನ ದಿನಗಳ ನೆನಪು ಬಹಳಷ್ಟು ಕಾಡಲು ಶುರುವಾಗತೊಡಗಿತ್ತು. ಸುಸ್ತಾಗಿ ಬರುತ್ತಿದ್ದ ನನ್ನ ಗಂಡನನ್ನು ಪ್ರೀತಿಯಿಂದ ಸತ್ಕರಿಸಿ ನೋಡಿಕೊಳ್ಳುತ್ತಿದ್ದೆ. ಧೈರ್ಯ ಕೆಟ್ಟಾಗ ನಾನೇ ಧೈರ್ಯ ಹೇಳಿ ಸಮಾಧಾನ ಹೇಳುತ್ತಿದ್ದೆ. ಒಂದು ದಿನ ನಾವಿಬ್ಬರೂ ಒಬ್ಬರಿಗೊಬ್ಬರು ನೋಡುತ್ತಾ ಕಣ್ಣೀರು ಹಾಕತೊಡಗಿದೆವು. ತಾವು ಅತಿ ಆಸೆಗೆ ಸಿಲುಕಿ ತಮ್ಮ ತನವನ್ನೇ ಕಳೆದುಕೊಂಡೆವು ಎಂಬುದನ್ನು ಅರಿತು ತಮ್ಮ ಜೀವನವನ್ನು ಮೊದಲಿನಂತೆ ಬದಲಿಸಿಕೊಂಡೆವು. ಇದರಿಂದ ನನಗೆ ನಮ್ಮವರೊಡನೆ ಕಳೆಯುವ ಅಮೂಲ್ಯವಾದ ಕ್ಷಣಗಳ ಮಹತ್ವ ತಿಳಿದುಕೊಂಡೆ. ದುಡ್ಡು ಎಂಬುದು ಜೀವನದಲ್ಲಿ ತುಂಬ ಮುಖ್ಯ. ಆದರೆ ಅದಕ್ಕಿಂತ ಮಿಗಿಲಾದ ಪ್ರೀತಿ, ಕಾಳಜಿ ಮತ್ತು ಸಮಯವನ್ನು ನಾವು ಅರ್ಥ ಮಾಡಿಕೊಂಡು ಅವರಿಗೆ ಅದನ್ನು ಕೊಡಬೇಕು. ಇಲ್ಲವಾದರೆ ನಮ್ಮ ಜೀವನವು ನರಕದಂತಾಗುತ್ತದೆ. ಈ ಕಥೆಯನ್ನು ಕೇಳಿದ ಮೇಲೆ ನಿಮ್ಮ ಅನಿಸಿಕೆಯನ್ನು ನನಗೆ ತಿಳಿಸಿ. ಹಾಗೆ ಈ ಥರ ಇನ್ನೂ ಕಥೆಗಳು ನಿಮಗೆ ಬೇಕಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.